ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಪ್ರಭು ಶ್ರೀರಾಮಚಂದ್ರ ಸುಮಾರು ವನವಾಸ ಕಾಲದಲ್ಲಿ 11.5 ವರ್ಷಗಳ ಕಾಲ ಇದ್ದಂಥ ಒಂದು ಸ್ಥಳಕ್ಕೆ, ಅದುವೇ ಚಿತ್ರಕೂಟ. ಸ್ನೇಹಿತರೆ, mahakumbhamela ಮುಗಿಸಿದಂಥ ತುಂಬ ಜನ ಹೋಗಿದ್ದು ವಾರಣಾಸಿಗೆ ಮತ್ತು ಅಯೋಧ್ಯೆಗೆ. ನಾನು ಹುಡುಕೊಂಡಿದ್ದು ಚಿತ್ರಕೂಟಕ್ಕೆ. ನಾನಿವತ್ತು ನಿಮ್ಮನ್ನ ಚಿತ್ರಕೂಟದಲ್ಲಿ ರಾಮ್ ಘಾಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ರಾಮ್ ಘಾಟಲ್ಲಿ ಇರ್ತಕ್ಕಂಥ ವಿಶೇಷಗಳೇನಪ್ಪಾ ಅಂತ ಹೇಳಿದ್ರೆ, ಇದೇ ರಾಮ್ ಘಾಟಲ್ಲಿ ಭರತ ಬಂದು ಪ್ರಭು ಶ್ರೀರಾಮಚಂದ್ರನ್ನ ಮತ್ತೆ ಅಯೋಧ್ಯೆಗೆ ವಾಪಸ್ ಬರೋದಕ್ಕೆ ಕೇಳುವಂಥದ್ದು, ಹಾಗೆ ದಶರಥ ಮಹಾರಾಜರಿಗೆ ಪಿಂಡ ಪ್ರದಾನ ಮಾಡೋದು ಶ್ರೀರಾಮಚಂದ್ರ ಇದೇ ಘಾಟ್ನಲ್ಲೇ. ಹಾಗೆ ಸುಮಾರು 21 ವರ್ಷಗಳ ನಂತರ ತುಳಸಿದಾಸರಿಗೆ ಪ್ರಭು ಶ್ರೀರಾಮಚಂದ್ರ ಬಾಲಕನ ರೂಪದಲ್ಲಿ ಬಂದು ದರ್ಶನ ಕೊಡುವಂಥದ್ದು. ಆಗ ಆಂಜನೇಯ ಬಂದು ತುಳಸಿದಾಸರಿಗೆ ಹೇಳುವಂಥದ್ದು, ಚಿತ್ರಕೂಟ್ಗೆ ಘಾಟ್ ಮೇ ಭೈ ಸಂತೋಂ ಕಿ ಬೀಡ್ ತುಳಸಿದಾಸ್ ಚಂದನಗಿಸೆ ತಿಲಕ್ ಕರೆ ರಘುವೀರ್ ಅಂತ ಹೇಳಿ ಆಂಜನೇಯ ಗಿಳಿಯ ರೂಪದಲ್ಲಿ ಬಂದು ತಿಳಿಸುವಂಥದ್ದು. ಸ್ನೇಹಿತರೆ, ನಾನು ಈ ಸಂಚಿಕೆಯಲ್ಲಿ ನಿಮಗೆ ಬರೀ ರಾಮಘಾಟದ ಯಾತ್ರೆ ಒಂದು ಮಾಡಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಚಿತ್ರಕೂಟದ ಗಿರಿ ಪ್ರದಕ್ಷಿಣೆಯನ್ನು ಕೂಡ ಮಾಡಿಸ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಯಾರೆಲ್ಲ ಚಿತ್ರಕೂಟ ನೋಡಿಲ್ಲ, ಮನೆಯಲ್ಲೇ ಕೂತು ಚಿತ್ರಕೂಟದ ದರ್ಶನವನ್ನ, ಪ್ರಭು ಶ್ರೀರಾಮಚಂದ್ರ ಓಡಾಡಿರ್ತಕ್ಕಂಥ ಜಾಗಗಳ ದರ್ಶನವನ್ನ ಮಾಡಿ ಬನ್ನಿ, ನನ್ನ ಜೊತೆ ಜಾಯ್ನ್ ಆಗಿ.
ನೋಡಿ, ಇವಾಗ ಅವ್ರೇನು ದೋಣಿ ಓಡಿಸ್ಕೊಂಡು ಬಂದಿದ್ದಾರೆ, ಅವ್ರು ನಿಂತಿರ್ತಕ್ಕಂಥ ಕಟ್ಟೆ ಏನಿದೆ, ಆ ಭಾಗ ಏನಿದೆ ಅದು ಉತ್ತರ ಪ್ರದೇಶದು. ಈ ನೀರು ಮತ್ತೆ ಈ ಕಡೆ ನಾವು ಜಾನಕಿ ಘಾಟ್ ಏನು ಹೋಗಿದ್ವಿ, ಈ ಭಾಗ ಎಲ್ಲ ಮಧ್ಯಪ್ರದೇಶ. ಇವಾಗ ನಾವು ಕೂತಿರೋದು ಮಧ್ಯಪ್ರದೇಶದಲ್ಲಿ, ಅವ್ರು ನಿಂತಿರೋದು ಉತ್ತರ. ಸ್ನೇಹಿತರೆ, ಈ ಚಿತ್ರಕೂಟ್ ಜಂಕ್ಷನ್ ಏನಿದೆ ಇಲ್ಲಿ, ಇಲ್ಲಿಂದ ರಾಮ್ ಘಾಟಿಗೆ ಹೋಗುವಂಥದ್ದು 1-1.5 ಕಿಲೋಮೀಟರ್ ಆಗತ್ತೆ. ಇಲ್ಲೇ ಕ್ಲೋಸ್ ಮಾಡಿದ್ದಾರೆ, ಜನ ಜಾಸ್ತಿ ಅಂತ ಹೇಳಿ. ರಾಮ್ ಘಾಟ್ಗೆ 1-1.5 ಕಿಲೋಮೀಟರ್ ಆಗತ್ತೆ. ಗಾಡಿಗಳೆಲ್ಲ ನಿಲ್ಸಿರೋದ್ರಿಂದ ಈ ಎಲೆಕ್ಟ್ರಿಕ್ ಅಟೋಸ್ ಏನಿದೆ, ಒಬ್ಬೊಬ್ರಿಗೆ 10 ರೂಪಾಯಿ ತಗೊಂತಾರೆ, 8 ಜನ ಕೂರಿಸ್ಕೊಂತಾರೆ. 8 ಜನ ಯಾರು ಕೂತ್ಕೊಳ್ಳೋದು ಅಂತ ಹೇಳಿ ಒಂದೊಂದು ಆಟೋ ತಗೊಂಡು 2 ಆಟೋದಲ್ಲಿ ಈಗ ಹೋಗ್ತಾ ಇದೀವಿ ರಾಮ್ ಘಾಟ್ಗೆ. ಇದೆ 1.5 ಕಿಲೋಮೀಟರ್ ಇದೆ. ಬನ್ನಿ, ಫಸ್ಟ್ ರಾಮ್ ಘಾಟ್ಗೆ ಹೋಗೋಣ, ಅದಾದ್ಮೇಲೆ ಎಲ್ಲ ತೋರಿಸ್ಕೊಂಡು ಹೋಗ್ತೀನಿ ಒಂದೊಂದೇ. ಅಂದ್ರೆ ಎಲ್ಲ ಎಲೆಕ್ಟ್ರಿಕ್ ಆಟೋದಲ್ಲೇ ಓಡಾಡ್ಬೇಕು, ಎಲ್ಲ ಕಡೆ ವೆಹಿಕಲ್ ನಿಲ್ಸ್ಬಿಟ್ಟಿದ್ದಾರೆ, ರೋಡೆಲ್ಲ ಫ್ರೀ ಇರಲಿ ಅಂತ ಹೇಳಿ ತೋರಿಸ್ತೀನಿ ರೀ ಆಚೆ. ನೋಡಿ, ಕಾರುಗಳು ನಿಲ್ಸಿರೋದ್ರಿಂದ ರೋಡೆಲ್ಲ ಫ್ರೀ ಆಗಿದೆ. ರೋಡೆ ಹೋಗ್ತಾ ಇದಾರೆ, ತುಂಬಾ ಜನ ನಡ್ಕೊಂಡು ಓಡಾಡ್ತಾರೆ ಪಾಪ. ಪ್ರಭು ಶ್ರೀರಾಮಚಂದ್ರ ಓಡಾಡಿರುವಂತ ಜಾಗದಲ್ಲೆಲ್ಲ ಬಿಲ್ಡಿಂಗು, ಪಾನ್ ಪರಾಗ್ ತಿನ್ನೋರು, ಅಂಗಡಿಗಳು. ರಾಮ್ ಘಾಟ್ ಒಳಗಡೆ ಹೋಗೋಕೆ ದಾರಿ ಇದು. ರಾಮ್ ಘಾಟ್ ಬನ್ನಿ, ಇಲ್ಲೇನೆ.
डस्टबिन कूड़ेदान पर ही फेंकें, इधर उधर न फेंकें, गंदगी न फैलाएं।
ಇಲ್ಲಿ ಬೋಟ್ಗೆ ಒಬ್ಬೊಬ್ರಿಗೆ ಪ್ರತಿ ವ್ಯಕ್ತಿಗೆ 50 ರೂಪಾಯಿ ಮಾಡಿದ್ದಾರೆ. ಹಾಗೆ ಅಲಾಂಗ್ ವಿತ್ ಗೈಡೆನ್ಸು 4 ಘಾಟ್ ಸುತ್ತಿಸೋದಕ್ಕೆ 100 100 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಒಂದು ದೋಣಿನಲ್ಲಿ 20 ಜನನ ಕೂರಿಸ್ತಾರೆ. ಬಟ್ ಅಲೋ ಮಾಡಿರೋದು ಇಲ್ಲಿಯ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನಿರತ್ತೆ, ಬರೀ 10 ಜನನ ಕೂರಿಸ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ನಾವಿವಾಗ 8 ಜನಕ್ಕೇನೆ 1,000 ಕೊಟ್ಟು ಹೋಗುವಂಥದ್ದು. ತುಂಬ ಬೋಟುಗಳೇನಿದೆ 10 ಜನ ಕೂರಿಸ್ಕೊಳ್ಳೋಕ್ಕೆ ಪರ್ಮಿಷನ್ ಕೊಟ್ಟಿರುವಂಥದ್ದು.
ऐसा बोट रहता है, VIP boat.
हाँ, कौन सा में जाना है अभी?
उधर
तुम्हारा है? चलो फिर। कितना देर? 2 घंटा लगता है क्या? 2 नहीं लगता।
टाइम के ऊपर जो आप टाइम लगाएंगे हम टाइम देते हैं। जैसे
ये मेन रामघाट कौन सा है?
वहीं चलेंगे तो।
ತ್ರೇತಾಯುಗದಲ್ಲಿ ಅವರು ಓಡಾಡಲಿಕ್ಕೆ ಅಂದರೆ ಟ್ರಾನ್ಸ್ಪೋರ್ಟೇಷನ್ಗೆ ಏನೆಲ್ಲ ಸಾಧನಗಳಿದ್ವು ಅಂದರೆ ಆನೆಗಳು, ಕುದುರೆಗಳು ಮತ್ತು ರಥಗಳು ಪ್ರತಿಯೊಂದು ಬಂದು ಅಯೋಧ್ಯೆಗೆ ಶ್ರೀರಾಮಚಂದ್ರನ ಕರೆಯೋದಕ್ಕೆ ಬಂದಾಗ ಭರತ ಇದೇ ಜಾಗದಲ್ಲಿ ನಿಲ್ಲಿಸಿದ್ದು ಅಂತ ಹೇಳಲಾಗತ್ತೆ.
अच्छा, इसलिए भरत घाट बोलते हैं। भरत यहाँ पे आया था राम जी को ढूंढते ढूंढते मनाने के लिए, अयोध्या लेने के लिए।
ಅದಕ್ಕೆ ಇದನ್ನು ಭರತ್ ಘಾಟ್ ಅಂತ ಹೇಳಲಾಗತ್ತೆ.
चलो चलते हैं, चले। ಚಪ್ಪಲ್ ಯहीं ಪೇ छोड़ना। ನೀವು ನೋಡ್ತಾ ಇರ್ತಕ್ಕಂಥದ್ದು ಭರತ್ ಘಾಟ್ ಅಂತ ಹೇಳಿ. ಈ ಭರತ್ ಘಾಟ್ ವಿಶೇಷ ಏನು ಅಂತ ಹೇಳಿದ್ರೆ, ಪ್ರಭು ಶ್ರೀರಾಮಚಂದ್ರನ ಕರ್ಕೊಂಡು ಹೋಗೋಕೆ ಭರತ ಬಂದಾಗ ಇಲ್ಲೇ ಏನು ಕುದುರೆಲ್ಲೋ ಆನೆಗಳಲ್ಲಿ ಏನು ಬಂದಿದ್ರು ಎಲ್ಲ ಇಲ್ಲೇ ನಿಲ್ಸ್ಬಿಟ್ಟು ಹೋಗಿದ್ದು. ಪ್ರಭು ಶ್ರೀರಾಮಚಂದ್ರನ ಎಲ್ಲಿ ಭೇಟಿಯಾಗಿದ್ದು ಆ ಸ್ಥಳಕ್ಕೂ ಕರ್ಕೊಂಡು ಹೋಗ್ತೀನಿ. ಸಾಕು ಸಾಕು, ಆತ ಜಾಕ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಆರಾಮಾಗಿ. अब सुना वो जो हम आए थे वो भरत घाट है।
ಇಲ್ಲಿ ತುಂಬ ಘಾಟ್ಗಳಿದೆ. ಒಂದೊಂದು ಘಾಟ್ನ ಒಂದೊಂದು ವಿಶೇಷತೆ, ಒಂದೊಂದು ಕತೆಗಳಿದೆ.
हाँ, अभी जो जा रहे हैं,
ನೀವು ನೋಡಿದ್ದು ಭರತ್ ಘಾಟು.
कितना दूर है भरत घाट से राम घाट?
ಅದಾದಮೇಲೆ ಇದು ಶಿವಮಂದಿರ್ ಘಾಟ್ ಅಂತ ಹೇಳಿ. ಅಂದರೆ ಚಿತ್ರಕೂಟಕ್ಕೆ ಪ್ರಭು ಶ್ರೀರಾಮಚಂದ್ರ ಬಂದಾಗ ಇಲ್ಲಿನ ರಾಜ ಇದ್ದಿದ್ದು ಭೋಲೆ ಬಾಬಾ.
हाँ हाँ,
ಸೊ ಹಾಗಾಗಿ ಅವರ ಪರ್ಮಿಷನ್ ತಗೊಂಡು ಇಲ್ಲಿ ಶ್ರೀರಾಮಚಂದ್ರ ವನವಾಸ ಕಾಲದಲ್ಲಿದ್ದಿದ್ದು 11.5 ವರ್ಷ 21 ದಿನಗಳ ಕಾಲ ಅಂತ ಹೇಳಿ.
ये शिव मंदिर घाट है। हाँ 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 हाँ,
ನಮಗೆ ಭರತ್ ಘಾಟಿಂದ ರಾಮ್ ಘಾಟಿಗೆ ತಲುಪೋದಕ್ಕೆ ಟೋಟಲ್ ಆಗಿ 1 ಕಿಲೋಮೀಟ್ರ್ ಹೋಗೋದು, 1 ಕಿಲೋಮೀಟ್ರ್ ಬರೋದು ದೋಣಿನಲ್ಲಿ.
11.5 साल 21 दिन। हाँ,
ಇದು ರಾಮ್ ಘಾಟ್ನ ಜರ್ನಿ.
यहाँ पे थे।
केकई माता ने वन के लिए बोल दिए थे
हाँ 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 हाँ,
और तुलसी बाबा के
ತುಳಸಿದಾಸರದ್ದು ಒಂದು ವಿಶೇಷವಾದಂಥ ಕತೆ ಕೂಡ ಇದೆ. ಈ ಏನಿದೆ ಜಮುನಾ ನದಿ ಏನಿದೆ, ಯಮುನಾ ನದಿ ಈ ಕಡೆ ದಡದಲ್ಲಿ ತುಳಸಿದಾಸರು ಇರ್ತಾ ಇದ್ರು, ಆ ಕಡೆ ದಡದಲ್ಲಿ ಹೆಂಡತಿ ಮನೆ. ಹೆಂಡತಿ ಮೇಲೆ ವಿಪರೀತ ಪ್ರೀತಿ ತುಳಸಿದಾಸರಿಗೆ. ಹಾಗಾಗಿ ಆಗತ್ತೆ ಒಂದು ರಾತ್ರಿ ಅವರಿಗೆ ತುಂಬ ನೆನಪಾಗತ್ತೆ ಹೆಂಡತಿ ಬಗ್ಗೆ. ಸೊ ಹಾಗಾಗಿ ನದಿ ದಾಟಬೇಕಲ್ಲ, ಒಂದು ಎಣ ತೇಲ್ಕೊಂಬಂದಿರತ್ತೆ, ಅದನ್ನು ಮರದ ತುಂಡು ಅಂತ ಹೇಳಿ ಆ ಎಣದ ಮೇಲೆ ಕೂತ್ಕೊಂಡು ನದಿಯನ್ನು ದಾಟಿ ಏನು ಮಾಡ್ತಾರೆ, ಆ ಕಡೆ ದಡಕ್ಕೆ ಹೋಗ್ತಾರೆ. ಅವಾಗ ಆ ಮನೆ, ಹೆಂಡತಿ ಮನೆ ಕಿಟಕಿನಲ್ಲಿ ಒಂದು ಹಾವು ನೇತಾಡ್ತಾ ಇರತ್ತೆ. ಅದನ್ನು ನನ್ನ ಹೆಂಡತಿ ಎಷ್ಟು ಒಳ್ಳೆಯವಳು, ಒಂದು ದಾರವನ್ನು ಕೂಡ ಬಿಟ್ಟಿದ್ದಾಳೆ ಅಂತ ಹೇಳಿ ಆ ಹಾವನ್ನು ಹಿಡ್ಕೊಂಡು ಹತ್ತೋಗ್ತಾಳಂತೆ.
मुर्दा के ऊपर बैठ के। हाँ हाँ,
ಆವಾಗ ಕೇಳ್ತಾಳೆ ತುಳಸಿದಾಸರು, ಹೆಂಡತಿ ಏನಕ್ಕೆ ಇಷ್ಟೊತ್ತಲ್ಲಿ ಬಂದ್ರಿ ಅಂತ ಹೇಳಿ, ನಿನ್ನ ಕಂಡ್ರೆ ನನಗೆ ಅಷ್ಟೊಂದು ವ್ಯಾಮೋಹ ಪ್ರೀತಿ ಅಂತ ಹೇಳಿದಾಗ, ಇದೇ ವ್ಯಾಮೋಹ ಪ್ರೀತಿನ ನೀನು ಪ್ರಭು ಶ್ರೀರಾಮಚಂದ್ರನ ಮೇಲೆ ಇಟ್ಕೊಂಡ್ರೆ ಒಂದಲ್ಲ ಒಂದು ದಿವಸ ಪ್ರಭು ಶ್ರೀರಾಮಚಂದ್ರ ನಿನಗೆ ದರ್ಶನವನ್ನು ಕೊಡ್ಬೋದು ಅಂತ ಹೇಳಿದಾಗ, ಅವತ್ತು ಹೆಂಡತಿನ ತ್ಯಾಗ ಮಾಡಿ, ಸಂಸಾರಿಕ ಜೀವನ ತ್ಯಾಗ ಮಾಡಿ, ಇಲ್ಲೇ ತುಳಸಿ ಘಾಟಲ್ಲೇ 21 ವರ್ಷಗಳ ಕಾಲ ಪ್ರತಿದಿನ ಗಂಧವನ್ನು ತೆಗೆಯುವಂಥದ್ದು ಪ್ರಭು ಶ್ರೀರಾಮಚಂದ್ರನ ಹೆಸರಲ್ಲಿ. ಒಂದಲ್ಲ ಒಂದು ದಿವಸ ಪ್ರಭು ಶ್ರೀರಾಮಚಂದ್ರ ಬರ್ತಾನೆ ಅಂತ ಅವರು ಗಂಧವನ್ನು ತೆಗೆದು ಸುಸ್ತಾಗಿ ಮಲಗದ ಮೇಲೆ ಪ್ರಭು ಶ್ರೀರಾಮಚಂದ್ರ ಬಂದು ದಿನ ತಿಲಕವನ್ನು ಇಟ್ಕೊಂಡು ಹೋಗ್ತಾರೆ.
राम जी, हाँ हाँ, मुलाकात।
ಆಗ ಒಂದು ದಿವಸ ಅವ್ರಿಗೆ ಬಾಲಕನ ರೂಪದಲ್ಲಿ ಪ್ರಕಟ ಆದಾಗ ಎಲ್ಲಿ ತುಳಸಿದಾಸರಿಗೆ ಗೊತ್ತಾಗೋದಿಲ್ಲ. ಆಗ ಆಂಜನೇಯ ಎಲ್ಲಿ ತುಳಸಿದಾಸರಿಗೆ ಗೊತ್ತಾಗದೆ ರಾಮಾಯಣವನ್ನು ಬರೀಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವಾಗ ತುಳಸಿದಾಸರಿಗೆ ಗಿಳಿಯ ರೂಪದಲ್ಲಿ ಬಂದು ಹೇಳುವಂಥದ್ದು, ಚಿತ್ರಕೂಟ್ಕೆ ಘಾಟ್ ಪೆ ಭಾಯಿ ಸಂತೋಂ ಕಿ ಭೀಡ್ ತುಳಸಿದಾಸ್ ಚಂದನಗಿಸೆ ತಿಲಕ್ ಕರೆ ರಘುವೀರ್ ಅಂತ ಹೇಳಿ.
जानकी घाट है ये।
यस।
जानकी यहाँ पे मतलब सीता जी नहाती थी।
जब राम भगवान आए थे वन में, तब राम <clears throat> सती अनसुईया माता ने सीता जी का इसी घाट पे श्रृंगार किया था। तो इस मंदिर में सीता माता श्रृंगार से थे। राम भगवान जटाजूट पीताम्बर पहने वनवासी वेश में दर्शन है। वो त्रेता युग में वो वस्त्र दिए थे माता अनसुईया ने जो कभी गंदे नहीं होते थे।
वो जो पीताम्बर का वो पत्थर कहाँ है? वो जो राम जी ने जानकी माता को जो फूलों से सजाया था,
वो रामसैया बोलते हैं।
वो कहाँ है?
वो यहाँ से।
ನಾವಿದ್ದೀವಿ ಅವಾಗ ಜಾನಕಿ ಘಾಟ್ ಅಂತ ಹೇಳಿ, ಅಂದರೆ ಸೀತಾ ಘಾಟ್. ಇಲ್ಲಿ ಸೀತಾ ಮಾತೆಗೆ ಸತಿ ಅನ್ಸೂಯ ಶೃಂಗಾರ ಮಾಡಿದ್ದು. ಅಂದರೆ ರಾಮಚಂದ್ರ ವನವಾಸದಲ್ಲಿದ್ದಾಗ ಏನು ಮಾಮೂಲಿ ವನವಾಸಿ ಥರ ಇದ್ರು, ಆ ಥರ ಇದ್ದಾರೆ. ಇಲ್ಲಿ ತಾಯಿ ಸೀತಾ ಮಾತೆಗೆ ಅನ್ಸೂಯ ಅವರು, ಸತಿ ಅನ್ಸೂಯ ಶೃಂಗಾರ ಮಾಡಿದ್ರು. ನಾವು ಚಿತ್ರಕೂಟ್ನ ಜಾನಕಿ ಘಾಟಲ್ಲಿದ್ದೀವಿ. ಇಲ್ಲಿ ಆಂಜನೇಯ ಆಚೆ ಕಡೆ ಕಾವಲಿರ್ತಕ್ಕಂಥದ್ದು. ಇಲ್ಲಿ ಸತಿ ಅನ್ಸೂಯ ತಾಯಿ ಸೀತಾಮಾತೆಗೆ ಅಲಂಕಾರ ಮಾಡಿದ ಜಾಗ, ಅದಕ್ಕೋಸ್ಕರ ಇದನ್ನ ಜಾನಕಿ ಘಾಟ್ ಅಂತ ಹೇಳಿ ಹೇಳ್ತಾರೆ. ಪ್ರಭು ಶ್ರೀರಾಮಚಂದ್ರ ಜಟಾಜೂಟನಾಗಿ ಏನ್ ಹೇಳ್ತಾರೆ ಅಂದ್ರೆ ವನವಾಸ ಕಾಲದಲ್ಲಿ ಹೇಗಿರ್ತಾರೆ ನೋಡಿ, ಎಲ್ಲ ತ್ಯಾಗ ಮಾಡಿ ಆ ಥರ ಇದ್ರು. ನೋಡಿ, ಇವಾಗ ಅವ್ರೇನು ದೋಣಿ ಓಡಿಸ್ಕೊಂಡು ಬಂದಿದ್ದಾರೆ, ಅವ್ರು ನಿಂತಿರ್ತಕ್ಕಂಥ ಕಟ್ಟೆ ಏನಿದೆ, ಆ ಭಾಗ ಏನಿದೆ ಅದು ಉತ್ತರ ಪ್ರದೇಶದು. ಈ ನೀರು ಮತ್ತೆ ಈ ಕಡೆ ನಾವು ಜಾನಕಿ ಘಾಟ್ ಏನು ಹೋಗಿದ್ವಿ, ಈ ಭಾಗ ಎಲ್ಲ ಮಧ್ಯಪ್ರದೇಶ. ಇವಾಗ ನಾವು ಕೂತಿರೋದು ಮಧ್ಯಪ್ರದೇಶದಲ್ಲಿ, ಅವ್ರು ನಿಂತಿರೋದು ಉತ್ತರ ಪ್ರದೇಶದಲ್ಲಿ. ನಾವು ಇವಾಗ ಹೋಗ್ತಾ ಇದೀವಿ ಉತ್ತರ ಪ್ರದೇಶ ಒಳಗೆ, ಬಾರ್ಡ್ರಲ್ಲಿ ಇದೀವಿ. ಸಿಕ್ಕಾಪಟ್ಟೆ ಇಲ್ಲ, ವಯಸ್ಸಾಗಿರೋದು ಸರ್, ಹಣ್ಣಾಗ್ಬಿಟ್ಟೈತೆ ಅದು. ಸ್ನೇಹಿತರೆ, ನಾವಿದ್ದೀವಿ ತುಳಸಿ ಘಾಟಲ್ಲಿ. ಇದು ಹೊಸದಾಗಿ ಮಾಡಿರುವಂಥದ್ದು ತುಳಸಿದಾಸರದು ಪ್ರತಿಮೆ. ಇಲ್ಲಿ ದೇವಸ್ಥಾನ ಕೂಡ ಒಳಗಡೆ ಇದೆ, ಬನ್ನಿ ಹೋಗೋಣ.
तब हनुमान जी ने बताया, बोले बाबा अगर आपको भगवान का ही दर्शन करना है तो तब हनुमान जी के प्रेरणा के अनुसार तुलसीदास जी यहाँ पर आए। उन्होंने छोटी सी एक दिन भगवान श्री राम जी को दर्शन देने आए बालक का रूप धारण करके। बोले बाबा आज हमको भी चंदन लगा दो। आज हमें हनुमान जी ने तुरंत तोता का रूप धारण किया। पीछे वट वृक्ष का पेड़ है, उसी पेड़ में बैठ करके तुलसीदास जी के सारे रूप में दोहा बोले कि चित्रकूट के घाट पर भई चंदन की भीड़ और तुलसीदास चंदन विषय तिलक देत रघुवीर। बाबा तुम जिसको चंदन लगा रहे हो।
ತುಳಸಿದಾಸರು ಸುಮಾರು 21 ವರ್ಷ ದಿನ ಗಂಧವನ್ನು ತೆಗೆಯೋದು, ಪ್ರಭು ಶ್ರೀರಾಮಚಂದ್ರನಿಗೆ ಕಾಯುವಂಥದ್ದು. ಸೊ ಕೊನೆಗೆ ಶ್ರೀರಾಮಚಂದ್ರು ಬಾಲಕನ ರೂಪದಲ್ಲಿ ಪ್ರಕಟ ಆಗ್ತಾರೆ. ಪ್ರಕಟ ಆದಮೇಲೆ ತುಳಸಿದಾಸರು ಗೊತ್ತಾಗಲ್ಲ. ಆವಾಗ ಆಂಜನೇಯ ಗಿಳಿಯ ರೂಪದಲ್ಲಿ ಬಂದು ತುಳಸಿದಾಸರಿಗೆ ಹೇಳೋದು ಅವರೇ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳಿ. ಆವಾಗ ತುಳಸಿದಾಸರು ಬಹಳ ಖುಷಿ ಆಗ್ತಾರೆ. 21 ವರ್ಷ ಅಂದರೆ ರಾಮಾಯಣ ಬರೀಬೇಕಲ್ಲ, ರಾಮಾಯಣ ಬರೆದು ಚಿತ್ರಕೂಟದ ಬಗ್ಗೆ ಶ್ರೀರಾಮಚಂದ್ರ 11.5 ವರ್ಷ 21 ದಿವಸ ಇದು ತಿಳಿಸ್ಬೇಕಲ್ಲ ಜನಗಳಿಗೆ. ಸೊ ಇದು ಕತೆ ಈ ತುಳಸಿದಾಸರ ಘಾಟ ಬಗ್ಗೆ. ಸ್ನೇಹಿತರೆ, ನಾವು ಇವಾಗ ಇರ್ತಕ್ಕಂಥ ಈ ಘಾಟ್ ಏನಿದೆ ಇದನ್ನು ರಾಘವ್ ಪರಾಗ್ ಘಾಟ್ ಅಂತ ಹೇಳಿ ಹೇಳ್ತಾರೆ. ನೋಡಿ, ಅಲ್ಲಿ ತುಳಸಿದಾಸ್ ಘಾಟು, ಆ ಕಡೆ ಜಾನಕಿ ಘಾಟು, ಮತ್ತು ಇದು ರಾಘವ್ ಪರಾಗ್ ಘಾಟ್ ಅಂತ ಹೇಳಿ. ಇದ್ರ ವಿಶೇಷ ಏನು ಅಂತ ಹೇಳಿದ್ರೆ, ಆ್ಯಕ್ಚುಲಿ ಕ್ಲೋಸ್ ಆಗಿಬಿಟ್ಟಿದೆ, ಒಳಗಡೆ ಸೀಲ್ ಹಾಕಿದ್ದಾರೆ ಅಂತ 12 ಗಂಟೆ, ತಿರ್ಗಿ 5 ಗಂಟೆಗೆ ಓಪನ್ ಆಗುವಂಥದ್ದು. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಚಿನ್ನದ ಮೂರ್ತಿಗಳಿದೆ ಅಂತ ಹೇಳಿ. ಇದರ ವಿಶೇಷ ಏನು ಅಂತ ಹೇಳಿದ್ರೆ, ನೀವು ಇವಾಗ ಏನು ಈ ಘಾಟನ್ನು ನೋಡ್ತಾ ಇದ್ದೀರಿ, ಇದ್ರ ವಿಶೇಷ ಅಂದರೆ ಪ್ರಭು ಶ್ರೀರಾಮಚಂದ್ರ ವನವಾಸ ಕಾಲದಲ್ಲಿ ತಂದೆಯ ದೇಹ ಏನು ಸತ್ತೋಗ್ತಾರೆ ಅವ್ರ ತಂದೆ ದಶರಥ ಮಹಾರಾಜರು. ಅವಾಗ ಗೊತ್ತಾಗುತ್ತೆ. ಆವಾಗ 4 ಜನ ಅಣ್ಣ ತಮ್ಮಂದಿರು ಸೇರಿ ಇಲ್ಲಿ ಪಿಂಡ ಪ್ರದಾನ ಮಾಡ್ತಾರೆ. ಇವತ್ತಿಗೂ ಇಲ್ಲಿ ಪಿಂಡ ಪ್ರದಾನ ಕೆಲಸ ಆಗತ್ತೆ. ದಶರಥ ಮಹಾರಾಜಗೆ ಶ್ರೀರಾಮಚಂದ್ರ ಪಿಂಡ ಪ್ರದಾನ ಮಾಡಿರೋದ್ರಿಂದ ಎಲ್ಲರ ಕೈಲೂ ಮಾಡಿಸ್ತಾರೆ. ದಶರಥ, ಲಕ್ಷ್ಮಣ, ಭರತ, ಶತ್ರುಘ್ನ 4 ಜನ ಸೇರಿ ಇಲ್ಲಿ ದಶರಥ ಮಹಾರಾಜರಿಗೆ ಪಿಂಡ ಪ್ರದಾನ ಮಾಡುವಂಥದ್ದು. ಸೊ ನಾವಿವಾಗಿದ್ದೀವಿ ರಾಘವ ಪರಾಗ್ ಘಾಟ್ ಅಂತ ಹೇಳಿ ಹೇಳುವಂಥ ಜಾಗದಲ್ಲಿ. ಆ್ಯಕ್ಚುಲಿ ನೀವು ಇದರಲ್ಲಿ ನಾವು ನಡೀತಾ ಸಾಕ್ತೀವಿ ಅಂದ್ರೆ ನಡೀತಾ ಸಾಕ್ಬೋದು, ಏನು ತುಂಬ ದೂರ ಏನಿಲ್ಲ. ಬಟ್ ದೋಣಿಲಿ ಹೋಗೋ ಒಂದು ಆಸೆ ಇರುತ್ತೆ ನೋಡಿ. ಅಲ್ಲಿಂದ ಅದು ಬ್ರಿಡ್ಜ್ ದಾಟೋದಕ್ಕೆ. ಸೊ ಅಲ್ಲಿಂದ ಸ್ವಲ್ಪ ದೂರಕ್ಕೇ ನಿಮಗೆ ತುಳಸಿ ಘಾಟು. ತಿರ್ಗಾ ಮತ್ತೆ ವಾಪಸ್ ಹೋದರೆ ಬ್ರಿಡ್ಜ್ ದಾಟಿದ್ರೆ ಇನ್ನು ಮಿಕ್ಕಿದ ಘಾಟೆಲ್ಲ ನೋಡ್ಬೋದು. ಬನ್ನಿ ಇವಾಗ ರಾಮ್ ಘಾಟಿಗೆ ಹೋಗೋಣ.
ಇದು ರಾಘವ್ ಪರಾಗ್ ಘಾಟನೆ. ನೀವು ಇವಾಗ ಏನು ನೋಡಿದ್ದು ಅದು ರೀಸೆಂಟಾಗಿ ಆಗಿರುವಂಥದ್ದು. ಬಟ್ ಎಲ್ಲದಕ್ಕಿಂತ ಇಲ್ಲಿರ್ತಕ್ಕಂಥ ಎಲ್ಲ ಘಾಟ್ಗಳಿಗಿನ್ನ ಹಳೆ ಘಾಟ್ ಅಂತ ಹೇಳಿದ್ರೆ ಇದೇ ರಾಘವ್ ಪರಾಗ್ ಘಾಟ್. ಹಳೆ ಘಾಟ್ ಅದು ಹೊಸದಾಗಿ ಆಗಿರೋದು, ತೀರಾ ಹಳೆ ಘಾಟ್. ಇವ್ರು ಹೇಳೋ ಪ್ರಕಾರ ಇಲ್ಲಿರ್ತಕ್ಕಂಥ ಘಾಟಗಳು ಇಷ್ಟು ಸದೃಢವಾಗಿ ಯಾವುದೂ ಇಲ್ಲ ಅಂತ. ಇಲ್ಲಿ ಎಷ್ಟು ಘಾಟಗಳಿದೆ, ಬಟ್ ಈ ಹಳೆ ಘಾಟಷ್ಟು ಸದೃಢ ಯಾವುದೂ ಇಲ್ಲ. ಸಖತ್ತಾಗಿದೆ ಒಂಥರ. ಸ್ನೇಹಿತರೆ, ಇದು ಭರತ್ ಘಾಟ್. ನಾವು ಇಲ್ಲಿಂದ ಬೋಟಲ್ಲಿ ಹೋಗಿದ್ದು. ಭರತ್ ಘಾಟ್ ಆದಮೇಲೆ ಇದು ಎಲ್ಲದಕ್ಕಿಂತ ಹಳೆ ಘಾಟ್ ಇದು, ರಾಮ್ ಪರಾಗ್ ಘಾಟ್ ಅಂತ ಹೇಳಿ. ನೋಡಿ, ಈ ಕಡೆ ಅಲ್ಲಿ ತುಳಸಿದಾಸ್ ಘಾಟ್ ಇದೆ, ಆ ಕಡೆ ಜಾನಕಿ ಘಾಟ್ ಇದೆ. ನಡ್ಕೊಂಡೇ ಓಡಾಡ್ಬೋದು ಟೈಮ್ ಇದ್ದರೆ, ಇಲ್ಲಾಂದರೆ ದೋಣಿನಲ್ಲಿ ಹೋಗೋ ಆಸೆ ಇದ್ರೆ ದೋಣಿನಲ್ಲೂ ಹೋಗ್ಬೋದು.